ಎಲ್ಲ ವಿದ್ಯಾರ್ಥಿಗಳಿಗೆ ಈ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಅಧ್ಯಾಯ 2 ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಭ್ಯಾಸ 2.1 ದಶಮಾಂಶಗಳು ಮತ್ತು ಭಿನ್ನರಾಶಿಗಳು ಮತ್ತು ದಶಮಾಂಶಗಳಂತೇಳಿ ನಿಮ್ಮ ಚಾಪ್ಟರ್ ಇದೆಯಲ್ಲ, ಈ ಚಾಪ್ಟರ್ನ ಅಭ್ಯಾಸ 2.1 ಸ್ಟಾರ್ಟ್ ಮಾಡ್ತಾ ಇರ್ತೀನಿ. ಇವತ್ತಿಲಿಂದ ಎಲ್ಲ ಕ್ವಶನ್ಸ್ಗಳು ಈಸಿಯಾಗಿ ಬಿಡಿಸ್ಕೊಡ್ತಿರ್ತೀನಿ. ಹಾಗಾದ್ರೆ ಅಭ್ಯಾಸ ಪ್ರಶ್ನೆಗಳು ಯಾವ ರೀತಿ ಇದಾವೆ ಅಂತೇಳಿ ಆ ವಿಡಿಯೋನ ಎಂಡ್ ತನಕ ನೋಡ್ಕೊಂಡ್ರೆ ಎಲ್ಲ ಕ್ವಶನ್ಸ್ಗಳು ಅರ್ಥ ಆಗ್ತವೆ. ನೀವೇನಾದ್ರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತಂದಾಗ 2 ಮೈನಸ್ 5ನೇ 3 ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಈ ಥರ ಇದ್ದಾಗ ಕ್ವಶನ್ಸ್ನ ನಾವು ಯಾವ ರೀತಿ ಈಸಿಯಾಗಿ ಬಿಡಿಸ್ಕೋಬೋದು ನೋಡ್ರಿ. ಇಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಕೆಳಗಡೆ ಒಂದಿರ್ತದೆ, ಹೌದಾ? ಕೆಳಗಡೆ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಒಂದಿರ್ತದೆ. ಹಾಗಾದರೆ ಇಲ್ಲಿ ಅಭ್ಯಾಸ ಪ್ರಶ್ನೆಗಳನ್ನು ನಾನು ಇಲ್ಲಿ ಡೈರೆಕ್ಟ್ ಬಿಡಿಸಿದ್ದೀನಿ. ಅವೆಲ್ಲ ಕ್ವಶನ್ಸ್ಗಳು ನಿಮ್ಮ ಪುಸ್ತಕದಲ್ಲಿ ಇರ್ತವೆ. ಈ ಕ್ವಶನ್ಸ್ಗಳನ್ನ ನೋಡ್ರಿ ಯಾವ ರೀತಿ ಬಿಡಿಸ್ಕೊತೀನಿ. 2 ಇಲ್ಲಿ ಏನಿಲ್ಲ ಅಂದ್ರಪ್ಪ ಕೆಳಗಡೆ ಏನು ಇರ್ತದೆ ಅಂತ ಹೇಳಿದ್ದೀನಿ, ಒಂದಿರ್ತದೆ, ಹೌದಾ? ಹಾಗಾದರೆ ಲಸ ಎಷ್ಟಾಗ್ತದೆ? 1 ಮತ್ತು 5 ಲಸ ತಗೋಬೇಕು. 1 ಮತ್ತು 5 ಲಸ ಎಷ್ಟಾಗಿರ್ತದಪ್ಪ ಅಂದ್ರೆ 5 ಲಸ ಆಗಿರ್ತದೆ. ಹಾಗಾದರೆ ಲಸಾಕ್ ಮ್ಯಾಚ್ ಮಾಡಬೇಕು. 2 ಡಿವೈಡೆಡ್ ಬೈ 1 ಬರ್ಕೊಂಡು 1 5 5, ನೆಕ್ಸ್ಟ್ 5 1 5. ಹಾಗಾದರೆ ಕೆಳಗಡೆ ಒಂದರಲ್ಲೇ ಒಂದು ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರಪ್ಪ ಅಂದ್ರೆ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಯಲ್ಲೇ ಅಂತ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. ಮೇಲೇನು 5ಕ್ಕೆ 5ರಲ್ಲೇ, ಇಲ್ಲಿ 5 1 5 ಮ್ಯಾಚ್ ಆಗಿತ್ತಪ್ಪ ಅಂದ್ರೆ ಅಂಶ ಮತ್ತು ಛೇದಕ ಒಂದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕು. 5 2 10, 5 1 5, ಮೈನಸ್ ಇದೆ, ಮೈನಸ್ 3 1 3, 5 1 5. ನೆಕ್ಸ್ಟ್ ಛೇದಗಳು ಸಮ ಆದಾಗ ಅಂಶಗಳನ್ನು ಡೈರೆಕ್ಟಾಗಿ ಕಳ್ಕೊಬೋದು. ಹತ್ರ 3 ಕಳೆದ್ರೆ 7, 7 divided by 5 is the right answer. ಈ ರೀತಿ ಈ ಕ್ವಶನ್ಸ್ ನಿಮ್ಗೆ ಅರ್ಥ ಆಯ್ತಪ್ಪ ಅಂದ್ರೆ ಸೇಮ್ ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದು ಇರ್ತದೆ, 1 ಮತ್ತು 8 ಲಸ 8 ಆಗಿರ್ತದೆ. ಛೇದಗಳಿಗೆ ಲಸಾಕ ಮ್ಯಾಚ್ ಮಾಡ್ಕೋಬೇಕು. 1 8 8, 8 1 8. ಹಾಗಾದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂದ ಗುಣಿಸ್ಬೇಕು. 4 8 32, 7 1 7, 8 1 8, 8 1 8, 38 1 ಸಾರಿ 32 1 7 ಕೂಡಿಸಿದ್ರೆ 39. ಇಷ್ಟೇ ಬಿಟ್ಟರೆ ಮುಗೀತದೆ. ಇದನ್ನು ನಾವು ಏನಪ್ಪ ಅಂದರೆ ಪೂರ್ಣಾಂಕದಾಗ ಬರಿತೀನಪ್ಪ ಅಂತಂದಾಗ 8 4 32, ಇನ್ನು ಎಷ್ಟು ರಿಮೈನಿಂಗ್ ಉಳಿತದೆ? 39ರಾಗ 32 ತೊಗೊಂಡ್ರೆ 7 ಉಳಿತದೆ. ಅದನ್ನು ಬರಿಬೇಕು. 8 4 4 4 7 ಡಿವೈಡೆಡ್ ಬೈ 8 ಅಂತೇಳಿ. ಓಕೆ, ಈ ರೀತಿಯಾಗಿ ಇದನ್ನು ಬರಿಬೇಕು. ನೆಕ್ಸ್ಟ್ ಮೂರನೇ ಕ್ವಶನ್ಸ್ ಏನಿದೆ ನೋಡ್ರಿ ಇದ್ರಾಗ. ಈ ಥರ 3 divided by 5 plus 2 divided by 7 ಇದೆ. LCM ಎಷ್ಟಾಗಿರ್ತದಪ್ಪ ಅಂದ್ರೆ ಯಾವುದೇ ಇವು 5 ಮತ್ತು 7 ಯಾವುದೇ ಮುಗಿಯೋಕೆ ಹೋಗಂಗಿಲ್ಲ, ಇವಕ್ಕನ್ನು ಗುಣಿಸಿಡ್ಬೇಕು. 5 7 35 ಇದೆ LCM ಆಗಿರ್ತದೆ. ನೆಕ್ಸ್ಟ್ 5 7 35 ಅಂತಂದಾಗ 7 5 35 ಮ್ಯಾಚ್ ಆಗ್ತದೆ. ಹಾಗಾದರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಲಿಂತ ನಾನು ಗುಣಾಕಾರ ಮಾಡಿದ್ದೀನಿ. ನೆಕ್ಸ್ಟ್ 3 7 21, 2 5 10, 5 7 35, 7 5 35, ಛೇದಗಳು ಸಮ ಆದವ. ಹಾಗಾದರೆ 21 10 ಕೂಡಿಸ್ರಿ, 31 ಡಿವೈಡೆಡ್ ಬೈ 35 ಆನ್ಸರ್ ಬರ್ತದೆ. ನೆಕ್ಸ್ಟ್ ಅದೇ ರೀತಿಯಾಗಿ 11 ಮತ್ತು 15 ಲಸ ತೆಗೆದ್ರೆ 165 ಲಸ ಬರ್ತದೆ. ಹಾಗಾದರೆ ಅಂಶ ಮತ್ತು ಛೇದಕ ಮ್ಯಾಚ್ ಮಾಡಬೇಕು. 11 15 165, 15 11 165. ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂತ ನಾನು ಗುಣಾಕಾರ ಮಾಡಿರ್ತೀನಿ. 15 9 135. ನೆಕ್ಸ್ಟ್ 4 11 4 44, ಇಲ್ಲಿ ಕಳೆದಿದೆ ಕಳಿಬೇಕು. 135ರಾಗ 44ನ ಕಳೆದ್ರಪ್ಪ ಅಂದರೆ 91 ಡಿವೈಡೆಡ್ ಬೈ 165 ಬರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ.
ಹಾಂ, ಐದನೇ ಕ್ವಶನ್ಸ್ ಇದ್ರೊಳಗಡೆ ಯಾವ ರೀತಿ ಕೇಳಿದಾರೆ ನೋಡ್ರಿ. ಅದೇ ಒಂದನೇ ಮೇನ್ ಕ್ವಶನ್ಸ್ ಒಳಗಡೆ ಐದನೇ ಕ್ವಶನ್ಸು. ಇಲ್ಲಿ ಮೂರು ಸಂಖ್ಯೆಗಳಿದ್ದಾವೆ. ಹಾಗಾದರೆ ಮೂರು ಕೂಡ ಲಸ ತೆಗಿಬೇಕು. 10 ಮತ್ತು 5 ಮತ್ತು 2ರ ಲಸ ತೆಗೀರಿ. ಲಸ ಎಷ್ಟು ಬರ್ತದಪ್ಪ ಅಂದ್ರೆ 10 ಬರ್ತದೆ. ಹಾಗಾದರೆ 7 10 ಒಂದಲೇ 10, ನೆಕ್ಸ್ಟ್ 5 ಎರಡಲೇ 10, ನೆಕ್ಸ್ಟ್ 2 ಐದಲೇ 10. ಲಸಾಕ್ ಮ್ಯಾಚ್ ಮಾಡಿದ್ರಪ್ಪ ಅಂದ್ರೆ ಅಂಶ ಮತ್ತು ಅದೇ ಸಂಖ್ಯೆಲಿಂದ ಗುಣಾಕಾರ ಮಾಡಿರ್ತೀನಿ. 7 ಒಂದಲೇ 7, 2 ಎರಡಲೇ 4, 3 ಐದಲೇ 10, 3 ಐದಲೇ 15. ಲಸಾಗಳು ಸೇಮ್ ಆದವು. ಲಸಾಗಳು ಸೇಮ್ ಇದ್ದಾಗ ಅಂಶಗಳನ್ನೆಲ್ಲ ಕೂಡಿಸ್ಕೊಂಬಿಡ್ಬೇಕು. ಕೂಡಿಸ್ಕೊಂಡಾಗ ಎಷ್ಟು ಬರ್ತದಪ್ಪ ಅಂದ್ರೆ 26 ಡಿವೈಡೆಡ್ ಬೈ 10 ಬರ್ತದೆ. ಇದನ್ನೇ ನಾವು ಪೂರ್ಣಾಂಕದಾಗ ಬರ್ದೇವಪ್ಪ ಅಂದ್ರೆ 10 2 20, ಇನ್ನು 6 ಉಳಿತದೆ, 6ನ ಮೇಲೆ ಬರಿಬೇಕು ಅಷ್ಟೇ. ನೆಕ್ಸ್ಟ್ ಆರನೇ ಲೆಕ್ಕ, ಇದು ಪೂರ್ಣಾಂಕದಾಗಿದೆ. ಇದನ್ನು ಮೊದಲ ಮಿಶ್ರ ಭಿನ್ನರಾಶಿ ಇದ್ದಿದ್ದನ್ನು ನಾವು ವಿಷಮ ಭಿನ್ನರಾಶಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು. ಇದನ್ನು ಗುಣಿಸ್ಬೇಕು, ಇದನ್ನು ಕೂಡಿಸ್ಕೋಬೇಕು. 3 2 6, 6 2 8, 8 ಡಿವೈಡೆಡ್ ಬೈ 3 ಆಯಿತು. 2 2 3 6, 6 1 7, 7 ಡಿವೈಡೆಡ್ ಬೈ 2 ಆಯಿತು. ಎಲ್ ಸಿ 2 ಮತ್ತು 3 ಬರ್ತಾ ಇಲ್ಲಿ LCM ಎಷ್ಟು? 6, 6. ಆ ಲಸಕ ಮ್ಯಾಚ್ ಮಾಡೋಕೆ 3 2 6, 2 3 6, 8 2 16, 7 3 21, 3 2 6, 3 2 6. ಛೇದಗಳು ಏನಾದಪ್ಪ ಅಂದ್ರೆ ಸಮ ಅದು. ಹಾಗಾದರೆ 21 16 ಕೂಡಿಸ್ರಿ 37. ಇದನ್ನೇ ನಾವು ಪೂರ್ಣಾಂಕದ ಹೊಳಿ ಬಿಡ್ತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ಮಿಶ್ರ ಭಿನ್ನರಾಶಿ ಆಗಿದೆ. 6 6 36, 1 ಉಳಿತದೆ, 37 ಆಗ್ತದೆ. ಇನ್ನು ಇದ್ರ ಒಳಗಡೆ ಲಾಸ್ಟ್ ಏಳನೇದು ಒಂದು ಕ್ವಶನ್ಸ್ನ ಈ ರೀತಿ ಕೇಳಿದಾನೆ. ಇದನ್ನು ಈ ರೀತಿಯಾಗಿ ಬಿಡಿಸ್ಕೋಬೇಕು. ಇದನ್ನು ಮಿಶ್ರ ಭಿನ್ನರಾಶಿ ಇದೆ, ಇದನ್ನು ಕನ್ವರ್ಟ್ ಮಾಡಿರಿ. 8 2 16, 1 17 ಡಿವೈಡೆಡ್ ಬೈ 2, ಮೈನಸ್ ಇದೆ ಮೈನಸ್ಸು, 8 3 24, 1 5, 29 ಡಿವೈಡೆಡ್ ಬೈ 8. 8 2 ಮತ್ತು 8 ಲಸ ಎಷ್ಟಾಗಿರ್ತದೆ? 8 ಆಗಿರ್ತದೆ. ನೆಕ್ಸ್ಟ್ 2 4 8, 8 1 8. ನೆಕ್ಸ್ಟ್ 17 4 68, ಮೈನಸ್ 29 ಇಂಟು 1 ಅಂದರೆ 29 ಆಗ್ತದೆ. ಇಲ್ಲಿ ನೋಡಿರಿ, 68ರಾಗ 29ನ್ನು ಕಳೀರಿ, ಆವಾಗ 39 ಡಿವೈಡೆಡ್ ಬೈ 8 ಬರ್ತದೆ. ಇದನ್ನು 4 8 32, ಇನ್ನು 7 ಕೂಡಿಸಿದ್ರೆ 39 ಆಗ್ತದೆ. ಇದನ್ನು ಮಿಶ್ರ ಭಿನ್ನರಾಶಿಯಾಗ ಬರೀಬೇಕು. ಇದು ಫಸ್ಟ್ ಕ್ವಶನ್ಸ್ ಒಳಗಡೆ ಈ ರೀತಿ ಕ್ವಶನ್ಸ್ನ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಎರಡನೇ ಕ್ವಶನ್ಸ್ಗಳನ್ನು ಮುಂದಿನವುಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಇಳಿಕೆ ಕ್ರಮದಲ್ಲಿ ನಾವು ಇದನ್ನು ಯಾವ ರೀತಿ ಬರಿತೀವಿ ನೋಡ್ರಿ. ಈ ಕೊಟ್ಟಂಥ ಸಂಖ್ಯೆಗಳನ್ನು ಬರ್ಕೋಬೇಕು. ಇಲ್ಲಿ ಡೈರೆಕ್ಟ್ ನೋಡಿದ ತಕ್ಷಣ ಯಾವ್ದು ದೊಡ್ಡದು, ನಾನು ಯಾವ ರೀತಿ ಇಳಿಕೆ ಕ್ರಮ ಬರೀಬೇಕಂತ ಗೊತ್ತಾಗಿಲ್ಲ. ಅವಾಗ 9 3 21 ಲಸ ತೆಗಿತೀನಿ, 63 ಲಸ ಬರ್ತದೆ. ಈ ಲಸಾಕ ಮ್ಯಾಚ್ ಮಾಡೋಕೆ ಹೋಗ್ಬೇಕು. 9 7 63, 3 21 21 3 63, ನೆಕ್ಸ್ಟ್ 21 3 63 ಅಂತ ಕರಿತೀವಿ. ಹಾಗಾದರೆ ಇದೇ ಸಂಖ್ಯೆಗೆ 2 7 14, ನೆಕ್ಸ್ಟ್ 21 2 42, 8 3 24. ಎಲ್ಲ ಲಸಗಳೇನು ಸಾರಿ ಛೇದಗಳೇನಾದ್ರು ನೋಡ್ರಿ ಸಮ ಅದು. ಛೇದಗಳ ಸಮ ಆದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ, ಯಾವುದು ಚಿಕ್ಕದಿರ್ತದೋ ಅದು ಚಿಕ್ಕ ಭಿನ್ನರಾಶಿ ಅಂತ ಹೇಳ್ತೀನಿ. ಇದರ ದೊಡ್ಡದು ಯಾವ್ದು ರೀ? 42. 42 ಡಿವೈಡೆಡ್ ಬೈ 63 ದೊಡ್ಡದು. ನೆಕ್ಸ್ಟ್ 24 ಡಿವೈಡೆಡ್ ಬೈ 63 ಸೆಕೆಂಡ್ ದೊಡ್ಡದು. ನೆಕ್ಸ್ಟ್ ಲಾಸ್ಟಿಗೆ ಯಾವಪ್ಪ ಅಂದ್ರೆ 14 ಡಿವೈಡೆಡ್ ಬೈ 3. ಹಾಗಾದ್ರೆ 42 ಡಿವೈಡೆಡ್ ಬೈ 63 ಇದು ಯಾವ್ದ್ರದ್ದು ನೋಡ್ರಿ? 2 ಡಿವೈಡೆಡ್ ಬೈ 3 ಇದು. ಹಾಗಾದರೆ 2 ಡಿವೈಡೆಡ್ ಬೈ 3 ಇದ್ರಾಗ ಏನಾಗ್ತದಪ್ಪ ಅಂದ್ರೆ ದೊಡ್ಡದಾಗ್ತದೆ. ಅದನ್ನು ಫಸ್ಟ್ ಬರ್ಕೋಬೇಕು. ಈ ಥರ ದೊಡ್ಡದು. ಯಾಕೆ ಇಳಿಕೆ ಕ್ರಮ ಅಂತಂದಾಗ ದೊಡ್ಡಲಿಂತ ಸಣ್ಣ ಬರ್ಕೋತ ಹೋಗ್ಬೇಕು. ನೆಕ್ಸ್ಟ್ 24 ಡಿವೈಡೆಡ್ ಬೈ 63 ಯಾವ್ದು ನೋಡ್ರಿ?
24 ಡಿವೈಡೆಡ್ ಬೈ 63 ಇಲ್ಲಿ ಬಂದಿದೆ. ಹಾಗಾದರೆ ಇದು ಇದರದ್ದು 8 ಡಿವೈಡೆಡ್ ಬೈ 21 ಫಸ್ಟ್ ಬರ್ಕೋಬೇಕು. ಲಾಸ್ಟ್ನೇದು 2 ಡಿವೈಡೆಡ್ ಬೈ 9, ಇದು ಇಳಿಕೆ ಕ್ರಮ ಅಂತೇಳಿ ನೀವು ಬರೀಬೇಕು. ಇದೇ ರೀತಿಯಾಗಿ ಇನ್ನೊಂದು ಕ್ವಶನ್ಸ್ ಇದೆ ಇದ್ರ ಒಳಗಡೆನೆ, ಹೌದಾ? ಇಳಿಕೆ ಕ್ರಮ ಇದನ್ನು ಸೇಮ್ ಇದೇ ಥರ ಬರ್ಕೋಬೇಕು. ಛೇದಗಳನ್ನು ಲಸ ತಕ್ಕೋಬೇಕು. 5 7 10 ಲಸ ಎಷ್ಟಾಗಿರ್ತೈತಿ? 70 ಆಗಿರ್ತದೆ. 70 ಆದಾಗ ಛೇದಕ್ಕೆ ಮ್ಯಾಚ್ ಮಾಡ್ಬೇಕು. 1 ಡಿವೈಡೆಡ್ ಬೈ 5 ಅಂದ್ರೆ 5 14 70, ನೆಕ್ಸ್ಟ್ 7 10 70, 10 7 70. ನೆಕ್ಸ್ಟ್ ಅಂಶಗಳನ್ನು ಗುಣಿಸ್ರಿ. ಅಂಶ 14 1 14, 14 5 70, 10 3 30, 10 7 70, 7 7 49, 10 7 70. ಹಾಗಾದರೆ ನೆಕ್ಸ್ಟ್ ಇದ್ರ ಒಳಗಡೆ ಯಾವ್ದು ದೊಡ್ಡದಾಯ್ತು ಈಗ? 49. ಇದನ್ನು ಫಸ್ಟ್ ಬರ್ಕೋರಿ. ಹಾಗಾದರೆ 7 ಡಿವೈಡೆಡ್ ಬೈ 10 ದೊಡ್ಡದಾಯ್ತು. ನೆಕ್ಸ್ಟ್ 30 ಡಿವೈಡೆಡ್ ಬೈ 70 ಇದು ದೊಡ್ಡದು. ಹಾಗಾದರೆ 3 ಡಿವೈಡೆಡ್ ಬೈ 7. ನೆಕ್ಸ್ಟ್ ಇದೇನಪ್ಪ ಅಂತ ಲಾಸ್ಟ್ನೇದಿದೆ 1 ಡಿವೈಡೆಡ್ ಬೈ 5. ಹಾಗಾದರೆ ದೊಡ್ಡಲಿಂತ ಸಣ್ಣ ಬರ್ಕೋತ ಬಂದಿದ್ದೀನಿ. ಇದು ಇಳಿಕೆ ಕ್ರಮ ಆಗಿರ್ತದೆ. ಇನ್ನು ಮೂರನೇ ಕ್ವಶನ್ಸ್ನ ನೋಡ್ರಿ. ಇಲ್ಲೊಂದು ಚೌಕ ಕೊಟ್ಟಿದ್ದಾನೆ. ಇದೊಂದು ಮಾಯಾ ಚೌಕ ಆಗುತ್ತಾ ಇಲ್ಲ ಅಂತೇಳಿ ಚೆಕ್ ಮಾಡಂತ ಹೇಳ್ತಾನೆ. ಹಾಗಾದರೆ ಒಂದು ಎಕ್ಸಾಂಪಲ್ನು ಕೊಟ್ಟಿದ್ದಾನೆ. ಮೊದಲ ಅಡ್ಡ ಸಾಲಿನ ಮೊತ್ತ ಅಂತಂದಾಗ ಇದು ಅಡ್ಡ ಸಾಲುಗಳಂತ ಕರಿತೀವಿ ಇವ್ಕುರ್ನ, ಹೌದಾ? ಇವ್ಕುರ್ನ ಅಡ್ಡ ಸಾಲುಗಳಂತ ಕರಿತೀವಿ. ಈ ರೀತಿ ಇವು ಅಡ್ಡ ಸಾಲುಗಳು. ಒಂದು ನಿಮಿಷ ಕಲರ್ ಚೇಂಜ್ ಮಾಡಿ. ಇವು ಅಡ್ಡ ಸಾಲುಗಳಂತ ಕರೆದ್ರೆ ಇವಕ್ಕನ್ನು ಕಂಬ ಸಾಲುಗಳು ಅಂತ ಕರಿತೀವಿ ನಾವು, ಹೌದಾ? ಹಾಗಾದರೆ ಅಡ್ಡ ಸಾಲಿನ ಮೊತ್ತ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾನೆ. 4 ಡಿವೈಡೆಡ್ ಬೈ 11, 9 ಡಿವೈಡೆಡ್ ಬೈ 11, 2 ಡಿವೈಡೆಡ್ ಬೈ 11 ಕೂಡಿಸಿದ್ರೆ 15 ಡಿವೈಡೆಡ್ ಬೈ 11 ಬರ್ತದೆ. ಹಾಗಾದರೆ ಅಡ್ಡ ಸಾಲಿನ ಮೊತ್ತಗಳನ್ನು ನಾನು ಇಲ್ಲಿ ಕೂಡಿಸಿದ್ದೀನಿ ನೋಡ್ರಿ. ಒಂದು ಅವ್ರು ಕೊಟ್ಟಿದ್ರು, ಇನ್ನು ಎರಡು ಅಡ್ಡ ಸಾಲುಗಳು ಇದೊಂದು ಇದೊಂದು ಕೂಡ ಈ ರೀತಿ ಬರ್ಕೊಂಡು ಕಿಶಿಂತರ ನೀವೇನು ಮಾಡ್ರಪ್ಪ ಅಂದ್ರೆ ಅಡ್ಡ ಸಾಲಿನ ಮೊತ್ತಗಳನ್ನು ಇಲ್ಲಿ ಕೊಟ್ಟಿರ್ತೀನಿ. ಎಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಎಲ್ಲನೂ ಕೂಡಿಸ್ರಿ. 3 5 7 5 12 12 1 3 15 ಡಿವೈಡೆಡ್ ಬೈ 11 ಆಗ್ತದೆ. ಟೋಟಲ್ ನೀವು ಕೂಡಿಸ್ಕೋತಾ ಹೋಗ್ರಿ, ಇಲ್ಲೇ ಇರ್ತದೆ. ಇವ್ರು ವಿಡಿಯೋ ಪಾಸ್ ಮಾಡಿ ನೋಡ್ಕೊಳ್ರಿ, ಎಲ್ಲನೂ ಕರೆಕ್ಟಾಗಿ ಮ್ಯಾಚ್ ಆಗಿರ್ತವೆ. ಇವ್ರು ಅಡ್ಡ ಸಾಲಿನ ಮೊತ್ತ. ಇನ್ನು ನೆಕ್ಸ್ಟ್ ಕಂಬ ಸಾಲಿನ ಮೊತ್ತ ಅಂತಂದಾಗ ಈ ರೀತಿ ಕ್ರಾಸ್ ಸ್ಟೇಟ್ ಲೈನ್ಗಳನ್ನು ಕೂಡಿಸ್ಕೋಬೇಕು. ಅದೇ ರೀತಿ ಇಲ್ಲಿ ಕಂಬ ಸಾಲುಗಳ ಮೊತ್ತನ ಕೂಡಿಸಿದ್ದೀನಿ ನೋಡ್ಕೊಳ್ರಿ. ಒಂದು ಹೇಳ್ತೀನಿ, 4 ಡಿವೈಡೆಡ್ ಬೈ 11, ನೆಕ್ಸ್ಟ್ 3 ಡಿವೈಡೆಡ್ ಬೈ 11, 8 divided by 11, ಒಟ್ಟು ಟೋಟಲ್ ಕೂಡಿಸಿದ್ರೆ 15 ಡಿವೈಡೆಡ್ ಬೈ 11 ಬರ್ತದೆ. ಇದನ್ನು ಎರಡನೇ ಕಂಬ ಸಾಲನೂ ಅಷ್ಟೇ ಬರ್ತದೆ, ಮೂರನೇ ಕಂಬ ಸಾಲನೂ ಅಷ್ಟೇ ಬರ್ತದೆ. ಇದು ಕಂಬ ಸಾಲಿನ ಮೊತ್ತ. ಇನ್ನು ಕರ್ಣಗಳು ಅಂತ ಕೇಳಿದ್ದಾರೆ, ಹೌದಾ? ಕರ್ಣಗಳನ್ನು ಅಷ್ಟೇ ಬರ್ತವೆ. ಕರ್ಣಗಳು ಅಂತಂದಾಗ ನೀವು ಈ ರೀತಿ ಕ್ರಾಸ್ನಲ್ಲಿ ನೀವು ಅಲ್ಲಿ ಬುಕ್ದಲ್ಲಿ ಇರ್ತಾವೆ ನೋಡ್ಕೊಡ್ರಿ, ಕ್ರಾಸ್ನಲ್ಲಿ ಹಾಕೊಂಡ್ಬಿಟ್ರಪ್ಪ ಅಂದ್ರೆ ಅವೇ ಕರ್ಣಗಳು ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಕರ್ಣಗಳ ಮೊತ್ತನೂ ಅಷ್ಟೇ ಬರ್ತದೆ. 4 ಡಿವೈಡೆಡ್ 11, 5 ಡಿವೈಡೆಡ್ ಬೈ 11, 6 ಡಿವೈಡೆಡ್ ಬೈ 11, total ಕೂಡಿಸಿದ್ರಪ್ಪ ಅಂದ್ರೆ 15 ಡಿವೈಡೆಡ್ ಬೈ 11. ಯಾಕ್ರಿಪ್ಪ ಅಂತಂದ್ರೆ ಛೇದಗಳು ಎಲ್ಲ ಕಡೆ ಸಮ ಇದ್ದಾವೆ. ಛೇದಗಳು ಸಮ ಇದ್ದಾಗ ಅಂಶಗಳನ್ನು ನಾವು ಡೈರೆಕ್ಟಾಗಿ ಕೂಡಿಸ್ಕೊಂಡ್ಬಿಡ್ಬೇಕು. ಹಾಗಾದರೆ ಕರ್ಣ ಸಾಲುಗಳ ಮೊತ್ತನೂ 15 ಡಿವೈಡೆಡ್ ಬೈ 11 ಬರ್ತದೆ, ಕಂಬ ಸಾಲಿನ ಮೊತ್ತನೂ ಅಷ್ಟೇ ಬರ್ತದೆ, ಅಡ್ಡ ಸಾಲಿನ ಮೊತ್ತನೂ ಬರ್ತದೆ. ಹಾಗಾದರೆ ಹೌದು, ಇದೊಂದು ಮಾಯಾ ಚೌಕ ಆಗಿದೆ ಅಂತೇಳಿ ನಾವು ಬರೀಬೇಕು. ಯಾವ ಥರ ಕೂಡಿಸಿದ್ರು ಆನ್ಸರ್ ಅಷ್ಟೇ ಬರ್ತದೆ ಅಂದಾಗ ಇದೊಂದು ಮಾಯಾ ಚೌಕ ಆಗಿದೆ.
ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಇಲ್ಲಿ ಆಯತಾಕಾರದ ಕಾಗದ ಹಾಳೆ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ 12.5 ಕೊಟ್ಟಿದ್ದಾರೆ. 12.5 ಸೆಂಟಿಮೀಟರ್ ಉದ್ದ ಮತ್ತು ಇದು ಉದ್ದ, ಇದು ಅಗಲ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, 10 3ನೇ 2 ಸೆಂಟಿಮೀಟರ್ ಅಗಲ ಹೊಂದಿದೆ. ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಾಗ ಇದೊಂದು ಆಯತ ಅಂತ ತಿಳ್ಕೊಡ್ರಿ. ಇದು 12.5 ಉದ್ದ ಇದೆ, 12.5 ಸೆಂಟಿಮೀಟರ್, ಹತ್ತುವರೆ ಅಲ್ಲ, 10 2 ಡಿವೈಡೆಡ್ ಬೈ 3 ಸೆಂಟಿಮೀಟರ್ ಅಗಲ ಇದೆ. ಹಾಗಾದರೆ ಇನ್ನು ನಮ್ಗೆ ಆಯತದ ಸುತ್ತಳತೆ ಬೇಕಪ್ಪ ಅಂದ್ರೆ ಆಯತಕ್ಕೆ ಎರಡು ಉದ್ದ ಇರ್ತಾವೆ, ಎರಡು ಅಗಲ ಇರ್ತಾವೆ. ಹಾಗಾದರೆ ಆಯತದ ಸುತ್ತಳತೆ ಇಸ್ಕೊಟ್ಟು ಎರಡು ಉದ್ದ ಪ್ಲಸ್ ಎರಡು ಅಗಲ, 2 ಇಂಟು 12.5 ಪ್ಲಸ್ ನೆಕ್ಸ್ಟ್ 2 ಇಂಟು 10 ಪೂರ್ಣಾಂಕ ಎರಡನೇ ಮೂರನೇ ಎರಡು ಅಂತ ಬರ್ಕೋಬೇಕು. ನೆಕ್ಸ್ಟ್ ಇವೆಲ್ಲ ಮಿಶ್ರ ಭಿನ್ನ ರಾಶಿ ಇದ್ದಾವೆ, ಕನ್ವರ್ಟ್ ಮಾಡ್ಕೋತೀನಿ. 2ಕ್ಕೆ 2 ಅಷ್ಟೇ ಇಟ್ಕೋತೀನಿ, ಇಂಟು 12 2 24 1 25 ಡಿವೈಡೆಡ್ ಬೈ 2 ಪ್ಲಸ್ 2ಕ್ಕೆ 2 10 3 30, 30 1 2 32 ಡಿವೈಡೆಡ್ ಬೈ 3. ನೋಡಿರಿ ಇಲ್ಲಿ 2 2 ಗೆಟ್ ಕ್ಯಾನ್ಸಲ್ ಆಗ್ತವೆ, ತೆಗೆದು ಬಿಡ್ತೀನಿ ನಾನು. ಇಲ್ಲೆಲ್ಲರೂ ಕ್ಯಾನ್ಸಲ್ ಆಗ್ತದೆ ಅಂತಂದ್ರೆ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲಿ ಕ್ಯಾನ್ಸಲ್ ಆಗಂಗಿಲ್ಲ. ನೆಕ್ಸ್ಟ್ 25ಕ್ಕಷ್ಟೇ ಇರ್ತೀನಿ. ನೆಕ್ಸ್ಟ್ 32 2 64 ಡಿವೈಡೆಡ್ ಬೈ 3. ಈ 25ಕ್ಕೆ 64 ಡಿವೈಡೆಡ್ ಬೈ 3ನ ಮಿಶ್ರ ಭಿನ್ನ ರಾಶಿಯಾಗಿ ಮಾಡ್ತೀನಿ. ಮಿಶ್ರ ಭಿನ್ನ ರಾಶಿ ಮಾಡಿದ್ರೆ ನೋಡ್ರಿ 21 3 63, ಇನ್ನು 3 ಇನ್ನು ಎಷ್ಟು ಉಳಿತದೆ, 60, 21 3 63, 1 ಉಳಿತದೆ. ಇದನ್ನು ಇಷ್ಟಿಟ್ಟಿದ್ದೀನಿ. 21 3 64ನ ನಾ ಮಿಶ್ರ ಭಿನ್ನ ರಾಶಿ ಬರ್ದನಪ್ಪ ಅಂದ್ರೆ 3 21 21 3 63, ಇನ್ನು 1 ಉಳಿತದೆ. ಆ ಒಂದನ್ನು ಇಲ್ಲಿ ಬರೆದಿದ್ದೀನಿ. ಹಾಗಾದರೆ ಈ ಪೂರ್ಣ ಸಂಖ್ಯೆಗಳನ್ನು ಕೂಡಿಸ್ತೀನಿ. 25 21 46, 1 ಡಿವೈಡೆಡ್ ಬೈ 3 ಇದೆ, ಅಷ್ಟೇ ಇಟ್ಟು ಅದು ಸೆಂಟಿಮೀಟರ್ ಬರೆದು ಇದು ಆಯತದ ಸುತ್ತಳತೆ ಆಗಿರ್ತದೆ ಅಂತೇಳಿ ನೀವು ಬರೀಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಓಕೆ, ನಾನು ಇಲ್ಲಿಂತ್ರ 5ನೇ ಕ್ವಶನ್ಸ್ಲಿಂತ್ರ ನೆಕ್ಸ್ಟ್ ಕ್ವಶನ್ಸ್ಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ನಿಮ್ಗೆ ಡಿಸ್ಕಸ್ ಮಾಡಿ ಕೊಡ್ತಿರ್ತೇನೆ. ಯಾಕಪ್ಪ ಅಂದ್ರೆ ವಿಡಿಯೋಗಳು ಲೆಂತಿ ಆಗ್ತಿರ್ತವೆ, ಅದಕ್ಕೋಸ್ಕರ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಗಳು ಏನಂತ ನೋಡ್ಕೊಡ್ರಿ, ಎಲ್ಲ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ನಾನು ಬಿಡಿಸ್ಕೊಡ್ತಿರ್ತೇನೆ. Okay, thank you.